ನಮಸ್ತೆ, ನನ್ನ ಹೆಸರು Aditi ಅಂತ. ನಾವು ಆರ್ ಆರ್ ನಗರ ಬೆಂಗಳೂರಿಂದ ಬಂದಿದ್ದೀವಿ. ನಾನು ಇವಾಗ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ನಂಗೆ ಮುಂಚೆನೂ ಲೈಕ್ ಮೆಡಿಟೇಷನಲ್ಲೆಲ್ಲ ಇಂಟ್ರೆಸ್ಟ್ ಇತ್ತು, ಲೈಕ್ ನಮ್ಮ ಅಜ್ಜಿ ಜೊತೆ ಸೇರಿಕೊಂಡೆಲ್ಲ ಮಾಡ್ತಾ ಇದ್ದೆ. ಸೊ ಇವ್ರದಕ್ಕೆ ಸೇರ್ಕೊ, ನಿನ್ನ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ಓದೋಕ್ಕೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. So I was like okay, try ಮಾಡೋಣ, ಚೆನ್ನಾಗಿರ್ಬೋದೇನೋ ಅಂತ ಸೇರಿಕೊಂಡೆ. ಫಸ್ಟ್ ಸೆಷನಿಂದ it was amazing. ಎಷ್ಟು ಫ್ರೆಶ್ ಅನಿಸ್ತು ಸೆಷನ್ ಆದಮೇಲೆ. ಆಮೇಲೆ ಎಷ್ಟು ಖುಷಿ ಆಯಿತು ಆ ಶಕ್ತಿಕ್ರಿಯೆ ಸೆಷನ್ ಆದಮೇಲೆ. It was a wonderful experience. ಮತ್ತು ಅದು ಡೈಲಿ ಮಾಡ್ತಾ ಮಾಡ್ತಾ I could notice like ಓದ್ಬೇಕಾದ್ರೆ ಮೈಂಡ್ ಡಿವಿಯೇಟ್ ಆಗ್ತಾ ಇರಲಿಲ್ಲ, ತುಂಬ ಕಾನ್ಸಂಟ್ರೇಷನಿಂದ ಎಲ್ಲ ಅರ್ಥ ಆಗ್ತಾಯಿತ್ತು. ಸೊ ಅದು ಒಂದು ಬೆನಿಫಿಟ್. ಮತ್ತು ಇಲ್ಲಿ ಈ kundalini ದೀಕ್ಷೆಗೆ ಬಂದ್ವಿ. ನಿನ್ನೆ ಸೆಷನ್ ಅಂತೂ ತುಂಬ ಚೆನ್ನಾಗಿತ್ತು. ಲೈಕ್ ಪ್ರೀತಿ ಹಂಚ್ಕೊಳ್ಳೋದಾಗಿರಲಿ ಅಥವಾ ಲಾಸ್ಟಲ್ಲಿ ಆ ಭಜನ್ಸ್ ಕೇಳಿಸ್ಕೊಂಡಿದ್ದು, it was amazing. ತುಂಬ ಖುಷಿ ಆಯಿತು, ಫ್ರೆಶ್ ಆಗಿ ಅನಿಸ್ತು. ಲೈಕ್ ಪ್ರತಿ ಒಂದು ಸೆಷನ್ ಆದಮೇಲೂ ಒಂಥರ ಲೇಜಿನೆಸ್ ಅಥವಾ ಟಯರ್ಡ್ನೆಸ್, ಎಷ್ಟು ಕೂತು ಮಾಡಿರ್ತೀವಿ, ಕ್ರಿಯೆ ಮಾಡಿರ್ತೀವಿ, ಬಟ್ ಪ್ರತಿ ಒಂದು ಸೆಷನ್ ಆದಮೇಲೂ ಒಂಥರ ಸುಸ್ತು ಅಥವಾ ಟಯರ್ಡ್ನೆಸ್ ಆಗಲ್ಲ. You feel like you just woke up, ಅಷ್ಟು ಫ್ರೆಶ್ ಆಗಿ ಅನಿಸುತ್ತೆ. ಮತ್ತು ಗುರುಗಳೂ ತುಂಬ ಚೆನ್ನಾಗಿ ಮಾತಾಡ್ತಾರೆ. It's very you can understand ಅವ್ರು ಏನು ಹೇಳ್ತಾರೆ ಅಂತ, ತುಂಬ ಸಿಂಪಲ್ ಭಾಷೆಯಲ್ಲಿ ಹೇಳ್ತಾರೆ. ಸೊ ಎಲ್ಲ ಸೆಷನೂ ತುಂಬ ಇಷ್ಟ ಆಯಿತು, ನಂಗೆ ತುಂಬ ಇಷ್ಟ ಆಯಿತು. ಮುಂದೆ ಯಾವುದಾದ್ರೂ ಶಕ್ತಿ ಕ್ರಿಯೆ ಆ ಥರ ಏನಾದರೂ ಇದ್ದರೆ ಬರ್ತೀನಿ. Thank you.